ಅಯ್ಯೋ ದೇವ್ರೇ, ಹಾಳಾಯ್ತಲ್ಲಪ್ಪ ಮನೆ, ಮುಳುಗೋಯ್ತಲ್ಲಪ್ಪ. ಅಯ್ಯೋ ದೇವ್ರೇ.
ಇದಕ್ಕೆ ಹಿಂಗೆ ಅಳ್ತಾ ಕೂತಿದ್ದೀರಿ, ಏನಾಯ್ತು? ಇದೇ ನಿಂಗೆ ನೀವೇ ಸರಿಯಾ ಹಿಂಗೆ ಅಳ್ತಾ ಕೂತಿದ್ದೀರಲ್ಲ?
ಅಯ್ಯೋ ಯಾಕೊಟ್ಟೋಯ್ತು ಕಲಿದ ಮನೆ, ಯಾಕೊಟ್ಟೋಯ್ತು ದದ್ರ ಮುಂಡೆ, ನಿನ್ನಿಂದ ನಮ್ಮ ಮನೆ ಹಾಳಾಗೋಯ್ತು.
ಏನು ಬೆಳ್ ಬೆಳಗ್ಗೆ ಕುಡ್ಕ ಬಂದಿದ್ದೀಯ ಹಂಗೆ ನೀನು? ಹಾಂ, ಏನು ಬೆಳ್ ಬೆಳಗ್ಗೆ ಹಾಕಿಕ ಬಂದಿದ್ದೀಯ ಹಂಗೆ? ಲೋಪ ನನ್ನ ಮಗನ ಅದೇನಾಗ ಮಾತಾಡೋದು ನೀನು ದುರಂಕರ್ ಮತ್ತೆ ನಾನೇನು ಮಾಡಿದೆ? ನಾನು ನಿಂದ ಯಾಕೆ ಮನೆ ಹಾಳಾದದು? ಓ ಎಲ್ಲ ಹುಚ್ಚನಕ ತಾಕಿ ನಿನಗೆ ಹುಚ್ಚು ಬಂದಿರ್ಬೇಕು, ಅದಕ್ಕೆ ಹಿಂಗೆ ಬೊಗಳ್ತಾನೆ. ನೀನು ಹೇಗೆ ತೆಗಿಸ್ ಬೆಂಕಿಕ ಹೋಗು, ಬರೀ ನಿಂದು ಇದಾಗೋಯ್ತು ಕತೆ. ನಾನೇನು ಮಾಡಿದೆ? ನನ್ನ ಮ್ಯಾಕೆ ಹಿಂಗೆ ಬರ್ತಾಯಿದೀಯೇ? ಓ ಏನಾಯ್ತಂತ ಬೊಗಳು.
ಅಯ್ಯೋ ಮನೆ ಯಾಕೊಟ್ಟೋಯ್ತು ಕತ್ ಹೋಗೋಣ, ಮನೆ ಯಾಕೊಟ್ಟೋಯ್ತು. ಅಯ್ಯೋ ಮೈಸೂರು ಮನೆ ತಗೊಂಡವರು ಕೊಟ್ರಲ್ಲ ಅವರು, ಯಾರೋ ಬಡ್ಡೆಕ್ಳು ಕಳ್ ನನ್ನ ಮಕ್ಳು ಅಂತ ಕಲೆ ಬಾಡಿಗೆಗೆ ಅಂತ ಬಂದು ಸೇರ್ಕೊಬಿಟ್ಟು ಬಡ್ಡೆಕ್ಳು ನಮಗೆ ಅದು ತಪ್ಪು ತಪ್ಪಾಗಿ ಏನೇನೋ ಡಾಕ್ಯುಮೆಂಟ್ಸ್ಗಳಂತ ಏರ್ಸ್ಕೊಬಿಟ್ಟು ನಮ್ಮನ್ನ ಎಲ್ಲನೂ ಬಕ್ರ ಮಾಡಾಕ್ಬಿಟ್ರು ಕದ್ಬಿಡು. ಅದು ಅವ್ರ ಮನೆನೇ ಅಲ್ವಂತೆ ಬಡ್ಡೆಕ್ಳು, ಬಾಡಿಗೆಗಿದ್ದು ಬಡ್ಡೆಕ್ಳಂತೆ. ಬಾಡಿಗೆಗಿದ್ದವ್ರು ನಮ್ಗೆ ಮನೆ ಮಾರಿರೋದು ಕಣಮಿ. ಅದನ್ನ ನಾನು ಅನ್ಕೋಬೇಕಾಯ್ತು, ಅಷ್ಟು ಚಂದುಳ್ಳಿ ಮನೆ ಒಂದು ಕೋಟಿ ಬಾಳದು ಐವತ್ತು ಲಕ್ಷ ಕೊಡ್ತಾರೆ ಅಂದ್ರೆ ಯಾಕೆ ಕೊಟ್ಟರು ಅಂತ ನಾನು ಅರ್ಥ ಮಾಡ್ಕೊಳ್ದಾನೆ ಹೋಗಿ ಅಲ್ಲಿಗೆ ಬಿದ್ಬಿಟ್ನಲ್ಲಪ್ಪು.
ಅಯ್ಯೋ ಮುಂಡೆ ಮಗನೇ, ಹಾಳು ಮಾಡ್ದ ನಮ್ಮ ಮನೆ, ಹಾಳು ಮಾಡ್ದಪ್ಪ. ಅಯ್ಯೋ ತೊಡ್ಗಲ್ಲ ನನ್ನ ಮಗನೇ, ಹೋಗತ್ತಾಗಿ ನಮ್ಮ ಮನೆ ಮುಳುಗಿಸ್ಬಿಟ್ಟಲ್ಲ ತೊಡ್ಗಲ್ಲ. ಅಲ್ಲ ನಿನ್ ವಿಚಾರಿಸ್ತಾನೆ ಅದು ಹೆಂಗೆ ತಗೊಂಡೆಯೋ ಹೆಂಗೆ ತಗೊಂಡೆ ನೀನು? ನಾನು ಹೇಳಿ ನೀವು ಅಚ್ಚುಕಟ್ಟಾಗಿ ವಿಚಾರಿಸು ಅಂತ ಕುಣ್ದುಬಿಟ್ಟ ಕುಣ್ದುಬಿಟ್ಟ ಇವತ್ತು ನಮ್ಮ ಮನೆ ಹಾಳು ಮಾಡಿ ಮಾಡ್ಬಿಟ್ನಲ್ಲಪ್ಪೋ, ನಮ್ಮ ಮನೆ ಹಾಳಾಗೋಯ್ತಲ್ಲಪ್ಪೋ. ಅಲ್ಲ ಈ ಮನೆ ಮೇಲೆ ಲೋನ್ ತಗೊಂಡಿವಿ, ಹಳೆ ಮನೆ ಮಾರಿವಿ. ಅಯ್ಯೋ ಆ ಮನೇನು ಹೋಯ್ತು ಅಂದ್ರೆ ಏನು ಅರ್ಥ, ಏನು ಮಾಡೋದು? ಲೋನ್ ಯಾತ್ರ ಕಟ್ಟೋದು, ಏನು ಕತೆ, ಹೆಂಗ್ ಮಾಡೋದು? ಅಯ್ಯೋ ನಮ್ಮ ಮನೆನೇ ಹಾಳು ಮಾಡಿ ಕುಡಿಸ್ಬಿಟ್ಟಲ್ಲಪ್ಪ ಮುಂಡೆ ಮಗನೇ.
ದರ್ದ್ರ ಮುಂಡೆ ನಿನ್ನಂಗೆ ಆಡಿದ್ರೆ ಇನ್ನೇನು ಮನೇಲಿ ನಿನ್ನಿಂದಲೇ ಇಷ್ಟೆಲ್ಲ ಆಗಿದ್ದು.
ಯಾಕೆ ಕಿತ್ತೋಂಗ್ ಹೊಡಿತೀನಿ ಕಿತ್ತೋದ್ ನನ್ನ ಮಗನೇ. ನನ್ನ ಮೇಲೆ ಕೇಳಿದ್ರೆ ನೀನು ನಿನ್ನೇನು ಕುಣಿ ತಕೋ ಮನೆ ಅಂತಂದಿದ್ದೊಂದ್ಲೆ ತಕಳದ ತಕಳದ ಅಂತ ಸುಮ್ಮನಿದ್ದೋಳ್ನ ಉಬ್ಬಿಸ್ಬಿಟ್ಟು ನನ್ನ ಹಾಳು ಮಾಡಿ ಕುಣಿಸ್ಬಿಟ್ಟಲ್ಲ. ನಮ್ಮ ಅಪ್ಪನ ಕೊಟ್ಟಿದ್ದು ಹತ್ತು ಲಕ್ಷ ಇಲ್ದಂಗೆ ಮಾಡ್ದೆ, ಈಗ ಎಲ್ಲನೂ ಇಲ್ದಂಗೆ ಮಾಡ್ದಲ್ಲೋ. ಬಾಯಿ ಇಟ್ಟಾಕ ನಿನ್ ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ, ನೀನು ಹಾಳಾಗೋದಲ್ದ ನಮ್ಮನ್ನೆಲ್ಲನೂ ಹಾಳು ಮಾಡ್ಬಿಟ್ಟಲ್ಲೋ. ಅಯ್ಯೋ ದುರ್ದ್ರ ಮುಂಡೆ ಮಗನೇ, ಏನಪ್ಪ ಮಾಡೋದೀಗ, ಏನು ಮಾಡೋದು ವಿಚಾರಿಸುವ ತೊಡಗಲ್ಲ ವಿಚಾರಿಸುವೆ.
ಅಯ್ಯೋ ವಿಚಾರಿಸ್ತಕ ನಮಗೆ ಹೋಗೋದಕ್ಕೆ ನಾವು ಹಾಕಿದ ಬೀಗ ಹೊಡೆದಾಕ್ಬಿಟ್ಟು ಅವ್ರು ಅದು ಯಾವುದೋ ಬೇರೆ ಬೀಗ ಹಾಕ್ಬಿಟ್ಟು ಹೋಗಿದ್ರು. ಆಗ ವಿಚಾರಿಸ್ತಾ ಗೊತ್ತಾಯ್ತು ಅದು ಅವ್ರ ಮನೆಯೇ ಅಲ್ಲ, ಬಡ್ಡೆಕ್ಳು ನಮಗೆ ಮೋಸ ಮಾಡಾರೆ ಅನ್ನೋ ವಿಷಯ ಗೊತ್ತಾಯ್ತು ಕಣಮಿ.
ಅವಣ್ಣ ಗೋ ಅವನು ಗೋ ಗೋಪಾಲಣ್ಣ ಅವಣ್ಣನ ವಿಚಾರಿಸುವೆ.
ಅಯ್ಯೋ ಆ ಬಡ್ಡೆಕ್ಳು ಇಲ್ಲ ಕತ್ತು ಹೋಗತ್ತಾಗೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ರು ಮನೆ ಎಲ್ಲ ಖಾಲಿ ಮಾಡ್ಕೊಬಿಟ್ಟೋಗಾರೆ ಎಲ್ಲ ಅವರು ಇವರೆಲ್ಲವ ಎಲ್ಲ ಪಾರ್ಟ್ನರ್ ಆಗಿ ಹಿಂಗೆ ಮಾಡಬೇಕು ಅಂದ್ಬಿಟ್ಟೆ ಮಾಡಿರೋದು ಕಣಮಿ ಬಡ್ಡೆಕ್ಳು, ದರ್ದ್ರ ಬಡ್ಡೆಕ್ಳು. ಅವ್ನ ಮಗನಿಗೇನೋ ಲಂಚ ತಗೊಂಡ ಅಂದ್ಬಿಟ್ಟು ಗೌರ್ಮೆಂಟ್ ಕೆಲಸದಲ್ಲಿದ್ನಲ್ಲ, ಈಗ ಎರಡು ಮೂರು ತಿಂಗಳಿಂದೆ ಕೆಲಸದಿಂದ ತೆಗ್ದಾಕಿದ್ರಂತೆ. ಆ ವಿಷಯ ನನಗೆ ಗೊತ್ತಿತ್ತಿಲ್ಲ. ಈಗ ಯಾರೋ ಹೇಳಿದ್ರು ಎಲ್ಲೋ ದುಡ್ಡು ಕಾಸು ತೊಂದರೆಯಾಗಿ ಆ ಬಡ್ಡೆಕ್ಲೆ ಮಾಡಿರೋ ಕೆಲ್ಸಕ್ಕಂತೇಳಿ ಎಲ್ಲ ಪಾರ್ಟ್ನರಾಗಿ ಮಾಡೋರೆ ಕತೆ. ಐವತ್ತು ಲಕ್ಷ ದುಡ್ಡು ಆಯ್ತಲ್ಲಪ್ಪ, ಐವತ್ತು ಅರವತ್ತು ಲಕ್ಷ ದುಡ್ಡು ಯಾಕೆ ಕೊಟ್ಟೋಯ್ತು.
ಗೊತ್ತು ನನಗೆ ಅವತ್ತೇ ಅನುಮಾನ ಬಂತು. ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕಾಯ್ತು ನಮ್ಕಂಡು ಸುಮ್ಕಿರು ನೀನು ಕೈ ಅಗ್ರಿಮೆಂಟು ಅನ್ಕೊಂಡು ಅದೇನೋ ಪತ್ರ ಗಿತ್ರಕ್ಕೆ ಸೈನ್ ಹಾಕ್ಸ್ಬಿಟ್ಟು ಹಾಕಿಸ್ಕೊಂಡೆ ನೀನು. ನಾವು ಆವತ್ತೇ ಅರ್ಥ ಮಾಡ್ಕೋಬೇಕಾಗಿತ್ತು ನಾವು. ಅಯ್ಯೋ ದೇವ್ರೆ, ಹಿಂಗೆ ಮೋಸ ಮಾಡ್ತಾರೆ ಅಂತ ಹೆಂಗೆ ಕಾಡಿದಪ್ಪ ದೇವ್ರೆ. ನಮ್ಮ ಮನೆನೇ ಹಾಳಾಗೈತಲ್ಲಪ್ಪ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳಂಗೆ ಆಯ್ತಲ್ಲಪ್ಪ ಈಗ.
ಏನ್ ಮಾಡೋದು ಈಗ? ಮನೆ ಲೋನ್ ಹೆಂಗ್ ಕಟ್ಟೋದು, ಏನ್ ಮಾಡೋದು ಅಂತ ಗೊತ್ತಾಯ್ತಾ ಇಲ್ವಲ್ಲ.
ಅಯ್ಯೋ ಬಡ್ಡೇಕ್ಳು ನಮಗೆ ಅಂತ ಮೋಸ ಮಾಡ್ಬಿಟ್ರು. ಹಂಗುವೆ ಪದ್ಮನ್ ಗಂಡ ಹೇಳ್ದ, ನೋಟ್ರಿ ರಿಜಿಸ್ಟರ್ ಅಂತ ಅದು ಮಾಡಿಸ್ಕೊಬೇಡಿ, ಅದೆಲ್ಲ ನಡೆಯಕ್ಕಿಲ್ಲ ಅಂತ, ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಡಿಸ್ಕೋಬೇಕು ಕನ್ನಡ ನೀವು ಅಂತ ವೈದ ಹೇಳ್ತು. ನನ್ಗೆ ಅದ್ರ ಬಗ್ಗೆ ಏನು ಗೊತ್ತಾಗ್ನಿವಲ್ಲ, ಬಡ್ಡೆ ತಾವು ಇವು ಸೂರ್ಯಚಂದ್ರನಾರು ಓಡಾಡ್ಕೊಂಡು ಮಾಡ್ಬೇಕಲ್ವಾ, ನನಗೇನು ಗೊತ್ತಿಲ್ಲ ಹಿಂಗೆ ಮೋಸ ಮಾಡ್ತಾರೆ ಅಂದ್ಬಿಟ್ಟು ದರ್ದ್ರ ಮುಡೆ ನಿನ್ನಿಂದನೇ ಕತ್ ಹೋಗು ಎಷ್ಟು ಹೊತ್ನಲ್ಲೂ ಗೊಳೋ ಅಂತಾಳೆ. ಲಾಂಗ್ ಸರ ಬೇಕಂತೆ ಲಾಂಗ್ ಸರ ಇವಳಿಗೆ ಇವತ್ತು ಮನೆನೇ ಕತ್ಕ ಬೇತ ಕೂತದೆ. ಲಾಂಗ್ ಸರ ಲಾಂಗ್ ಸರ ಅಂತ ಹೇಳಿ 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 ನಮ್ಗಿದ್ದಿದ್ದು ಎಲ್ಲ ಹೋಗಿಸ್ಬಿಟ್ಲು ಕಣಪ್ಪ ಮುಂಡೆ.
ಮಾತ್ರ ಯಾಕೆ ತಗೊಬಿಡಿತೀನಿ ನಿನ್ಗೆ ಕಿತ್ತೋ ನನ್ನ ಮಗನೇ, ನನ್ನ ಮ್ಯಾಗ ಬಂದಿದ್ರೆ ನೀನು. ಓ ಈಗ ಕೈಲಿದ್ದು ಹತ್ತು ಲಕ್ಷ ದಿದ್ದಿದ್ ಚಿನ್ನ ಒಡವೆ ಕಳ್ಕೊಂಡ್ ಕುಂತೀವ್ನಿ, ತಿರ್ಗಾ ಹೆಂಗ್ ಮಾತಾಡ್ತಾನ ನೋಡು. ನಿನ್ಗೆ ನಾಚಿಕೆ ಮನ ಬರೋದಿಲ್ಲ ನಿನ್ಗೆ, ಹೇಳ್ತಾ ಇದೆಯಲ್ಲ ನೀನು. ಓ ದರ್ದ್ರ ಮುಂಡೆ ಮಕ್ಳೇನಕ್ಕ ಹೋಗ, ಅವ್ರ ಮನೆ ಹಾಳು ಬಿದ್ದೋಗ ಎಂತ ಕೆಲಸ ಮಾಡಿದ್ರು. ಅಲ್ಲ ಈ ಗೋಪಾಲನ ಮಗನ ಕೆಲಸ ಹೋಗಿರೋ ವಿಷಯ ನಿನ್ಗೆ ಗೊತ್ತಿತ್ತಿಲ್ವಾ? ಏನ್ ದೊಡ್ಡದಾಗಿ ಹೇಳ್ಕೊ ಬಂದೆ ನೀನು? ದೊಡ್ಡದಾಗಿ ಹೇಳ್ಕೊ ಬಂದಲ್ಲ ದೊಡ್ಡ ಮನ್ಸ್ನಾಗೆ ನೀನು. ಮನೆ ತಕೊಳದ ಮನೆ ತಕೊಳದ ಅನ್ಕೊಂಡು ಈಗ ತಗೊಳ್ವೆ ಮತ್ತೆ ಆಚ್ಕಾಯ್ಕು ನಿನ್ ಜನ್ಮಕ್ಕೆ ಆಚ್ಕಾಯ್ಕುವೆ ಹೇಳು. ಗಿರ್ಚ್ಕೊ ಬಂದಿದ್ಯಲ್ಲ, ಓ ಕಂಪ್ ಕಂಪ್ಲೇಂಟ್ ಕೊಡ್ನರಿ.
ಅಯ್ಯೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟೆ ಬರ್ತೇನೆ, ನೀವು ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಂಡಿಲ್ವಲ್ಲ ಅವೆಲ್ಲ ನಡೆಯೋಕ್ಕಿಲ್ಲ, ನಿಮಗೆ ಮೋಸ ಮಾಡೋರೆ ಅದು ನಿಮ್ಮ ತಪ್ಪು, ಆದಷ್ಟು ಹುಡುಕ್ತೀವಿ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟೆ ಬಂದೆ ಕಣಮಿ. ಅವ್ರು ನೋಡಿದ್ರೆ ಯಾಕೋ ನಂಗೆ ಡೌಟು, ಅವರು ಹುಡ್ಕ ಮಠ ಇಲ್ಲ ಕಂದ್ಬಿಡು, ಬಡ್ಡೆಕ್ಳು ಎಲ್ಲೋಗಿದ್ದಾರೆ ಏನೋ. ಅಯ್ಯೋ ಎಂತ ಮೋಸ ಮಾಡ್ಬಿಟ್ಟ ಗೋಪಾಲಣ್ಣ, ನಂಬ್ಸಿಕೊ ಮುತ್ ಕೂತ್ಕೆ ಕೂತ್ಬಿಟ್ನಲ್ಲಪ್ಪ. ನಮ್ಮೂರಲ್ಲಿ ನೀನು ಒಬ್ಬನೇ ತಗೊಳ್ಳೋದು, ನೀನು ಒಬ್ಬನಿಗೆ ತಗ್ಸತ್ತಿರೋದು ಅಂತ ಉಪ್ಸ್ಬಿಟ್ಟು ನನ್ನ ಮನೆ ಹಾಳು ಮಾಡ್ಬಿಟ್ನಲ್ಲಪ್ಪ ಮುಂಡೆ ಮಗ.
ಅಯ್ಯೋ ಕಾಣಕ ತೋಗಪ್ಪ ತಗೆ ಕಾಣಕಂತೆ ನಮ್ಮ ಮನೆನೇ ಹಾಳು ಮಾಡ್ಬಿಟ್ರು ಕತ್ ಹೋಗು. ನೀನು ಸೇರ್ಕೊಂಡು ಮೊದಲು ನನ್ನ ಮಕ್ಳ ಜೀವನ ಹಾಳು ಮಾಡ್ದಕನ್ ಹೋಗು. ಹೊಡ್ಗಲ್ಲ ನೀನು, ನಿನ್ಗೆ ಉದ್ಧಾರದೇ ನೀನು, ಉದ್ಧಾರ ಹಾಕಿಲ್ಲಕತ್ ಹೋಗು. ಲೋಪರ್ ನನ್ನ ಮಗನೇ ನೀನು, ನಿನ್ನಿಂದ ಆಡಕ್ಕಾಕಿಲ್ಲ ನಮಗೆ ಕತೆ ತಗೆ. ನಾನು ಅವತ್ತೇ ಹೇಳಿ ಅಚ್ಚುಕಟ್ಟಾಗಿ ವಿಚಾರಿಸು ವಿಚಾರಿಸು ಅಂತ ನಾನು ಮಾತು ಕೇಳ್ದೆ ನಿಂಗೆ ನನಗೆ ಬೈಯಕ್ಕೆ ಬಂದ ನನಗೆ ಏನು ಬಿಟ್ಟಿ ಸಿಕ್ಕಿ ನಿನಗೆ ಬೈದಂಗೆ ಬೈಸ್ಕೊಳಕ್ ನಾನು ನಾನು ಸುದ್ಗಿದ್ದಿಗೆ ಬಂದ್ಬಿಟ್ರೆ ಮಾತ್ರ ಸರಿಯಾಗಿ ಇಳ್ಸ್ಬಿಡ್ತೀನಿ ಮರುವಾದಿ ನಿನಗೆ. ಹುಷಾರು ಬತ್ತಾನೆ ಇಲ್ಲಿ ನಾನು ಮುಂದಾಗಿ ಮಾತಾಡಕ್ಕೆ ಅನ್ಕುಟೆ. ನಾಚಿಕೆ ಹಾಕಿವಲ್ಲ ನಿನಗೆ, ನಾಚಿಕೆ ಹಾಕಿವಲ್ಲ ನಿನಗೆ. ಓ
ಅಯ್ಯೋ ಅಯ್ಯೋ ಮುಂಡೆ ನಮ್ಮ ಮನೆ ಹಾಳಾಗೋಯ್ತಲ್ಲ ಮುಂಡೆ, ನಿನ್ನಿದಕ್ಕರ ಮುಂಡೆ. ಅನಿಶ್ ಮುಂಡೆ ಹೆಂಗೆ ಎಷ್ಟೊತ್ತಿನಲ್ಲೂ ಮಕಾನು ಮಾಡ್ಕೊಂಡು ಕೂತ್ಕೊತಾಳೆ ಗುಳೋ ಅನ್ಕೊಂಡು.
ಸುದ್ಗಿದಿಗೆ ಬಂದು ಯಾಕೆ ತಕ ಹೊಡಿತೀನಿ ಕಿತ್ತೋದು ನನ್ನ ಮಗನೇ. ಅಲ್ಲ ಇರೋ ಬರೋ ದುಡ್ಡೆಲ್ಲ ಉಬ್ಬಿಸ್ಬಿಟ್ಟು ಕಿತ್ಕೊಬಿಟ್ಟು ಹೆಂಗ್ ನಾಟಕ ಆಡ್ತಾನೆ ನೋಡಿ ನಾಟಕವೇ. ನಿನ್ಗೆ ಮಾನ ಮರೋದಿಲ್ವ ನೀನು, ಹಾಕೊಂಡ್ಬಿಟ್ಟಿಲ್ವ ನೀನು? ಅದೇ ಸರಿಯಾಗಿ ಬಾಯಿ ಬಾಯಿಗೆ ಸರಿ ಸರಿಯಾಗಿ ಬಂದ್ಬಿಡ್ತದೆ, ಹೇಳ್ಬಿಡ್ತೀನಿ ನಿನಗೆ. ನೀನು ಹೇಗೆ ತೆಗಿ ಇಷ್ಟು ಬೆಂಕಿಕ ನಾನು ಕುಟ್ ಮಾತಾಡಕ್ಕೆ ನಿನ್ಗೇನು ಮಾನ ಮರೋದಿಲ್ಲ ನಿನಗೆ? ಯಾಕೆ ಮಾತಾಡಿ ನಾನು ಸುದ್ದಿ ನೀನು?
ಅಯ್ಯೋ ಯಾಕುಟ್ಟು ಹೋದ್ನಲ್ಲಪ್ಪೋ ಯಾಕುಟ್ಟು ಹೋದ್ನಲ್ಲಪ್ಪೋ, ಆ ಕಾಲದಿಂದ ಸಂಪಾದನೆ ಮಾಡಿ ಸಂಪತ್ತೆಲ್ಲ ಹೋಯ್ತಲ್ಲಪ್ಪೋ, ಚಿನ್ನ ಒಡವೆ ಎಲ್ಲ ಮಾಡ್ಸಾಕ ಎಷ್ಟು ಕಷ್ಟಪಟ್ಟು ಮಾಡ್ಸಿದ್ನಪ್ಪೋ, ಎಲ್ಲ ಹೋಯ್ತಲ್ಲಪ್ಪೋ. ಮಾಡಬಿ ಫೋನ ಮಾದೇವನ್ಗೆ ಮಾಡಿಲಿ, ಮಾದೇವನ್ ಫೋನ್ ಮಾಡ್ಕೊಡಿಲ್ಲ ಒಂಚೂರು ಹಿಂಗೆ ಹಿಂಗೆ ಆಗೋದೈತೀನಿ ನೋಡೋದ. ಅತ್ತೆ ಮಾವನ್ಗೆ ಹೇಳ್ಬಿಟ್ಟು ಏನಾರು ಒಂಚೂರು ಸಹಾಯ ಗೀಯ ಮಾಡ್ಸಾರ ನೋಡೋದ.
ಹ್ಞೂ ಮಾಡಕ್ಕೋಗೀಗ ಅದೇ ಅಕ್ಕಿ ಕೂಡ ತಗೊ ಹೊಡಿತಾರೆ ಅಷ್ಟೇ. ಸುಮ್ ಕೂತ್ಕೋ, ಅವ್ರಿಗೆ ಫೋನ್ ಮಾಡಿ ವಾರ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳಂಗೆ ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ.
ಯಾಕಂತ ಮಾಡಿಲಿ ಅವ್ರ ಮಾವನ ರಟ್ಟಿಲಿ ದುಡ್ಡು ಕಾಸು ಜಾಸ್ತಿ ಇದೆ, ಒಂದು ಹತ್ತು ಲಕ್ಷ ಇಸ್ಕೊಳಕ್ಕಾಯ್ತದೆ, ಪ್ರಿಯ ಕೊಡ್ತಾರೆ ಸಾಲ ಅಂತ ಇಸ್ಕೊಳ್ಳೋದು, ಆಮೇಲೆ ಏನು ಕೇಳಕ್ಕೆ ಕೂತಿದ್ರೆ ಫೋನ್ ಮಾಡಬಿ ಹುಚ್ಚು ಬಂದಾಗ ಆಗ್ಬಿಟ್ಟದೆ ದುಡ್ಡು ಇಲ್ದವ್ರಿಗೆ ಕೈಲಿ, ಮನೇಲಿ ಲೋನ್ ಬೇರೆ ಕಟ್ಟಬೇಕು.
ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತಪ್ಪ. ಅಯ್ಯೋ ಮಾಡಮಿ ಮಾದೇವನಿಗೆ ಫೋನ.
ನೋಡು, ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಕಿರಿ. ಅದೇನಂತ ಮಾಡೋದು ನಾವು? ಯಾವ ಮಕ ಹೊತ್ಕೊಂಡು ಫೋನ್ ಮಾಡಿಯೇ? ನಮ್ಮ ಇದು ಅವತ್ತೇ ಹೇಳ್ತು ಅದೇವ, ಬೇಡ ಬೇಡ ಕಣತೆ, ನೀವು ಸುಮ್ಮನೆ ಅದು ಇದು ಅಂತ ತಲೆಗೆಡ್ಸ್ಕೊಬೇಡಿ, ಈಗೆಲ್ಲ ಮೋಸ ನಡೀತದೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ನಾನು. ಅವ್ರ ಮಾತು ಕೇಳಿ ಸರಿನೇ ಆಗೋದು. ಈಗ ಯಾವ ಮಕ ಹೊತ್ಕೊಂಡು ಫೋನ್ ಮಾಡ್ಬಿಟ್ಟು ಕಾಸು ಕೇಳಿಯೇ? ಕಾಸ ಸುಮ್ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು.
ಅಯ್ಯೋ ದೇವ್ರೇ, ಯಾಕಪ್ಪ ಒಬ್ರಿಗನ್ನೇ ಮಾಡ್ದವ್ರಲ್ಲ ನಾವು, ಒಬ್ರು ಮೋಸ ಮಾಡ್ದವ್ರಲ್ಲ, ಒಬ್ರು ಸುದ್ದಿಗೆ ಹೋದವ್ರಲ್ಲ, ಒಬ್ರು ಆದಿಗೆ ಹೋಗ್ದವ್ರಲ್ಲ. ಭಗವಂತ ಯಾಕಪ್ಪ ನನಗೆ ಹಿಂಗೆ ಮೋಸ ಮಾಡಿದೆ? ಚಿಕ್ಕದ್ರಲ್ಲೇ ಹೂವು ಅಪ್ಪನ ಕಿತ್ಕೊಂಡೆ, ಈಗ ದುಡ್ಡು ಕಾಸು ಕಿತ್ಕೊಂಡ್ಬಿಟ್ಟಲ್ಲ ದೇವ್ರೇ. ಅಯ್ಯೋ ದೇವ್ರೇ, ಎಷ್ಟು ದಿನ ಕಾಯ್ಕೊಂಡು ಕೂತಿದ್ದಪ್ಪ ಮೋಸ ಮಾಡಬೇಕು ಅಂದ್ಬಿಟ್ಟು ಬಡಿಯೋದನ್ ದೇವ್ರೇ.
ಅಯ್ಯೋ ಹೋಯ್ತಲ್ಲಪ್ಪ ದುಡ್ಡು ನಂದು, ಹೋಯ್ತಲ್ಲಪ್ಪ ದುಡ್ಡು, ಚಿನ್ನ ಒಡವೆ ದುಡ್ಡು ಎಲ್ಲ ಹೋಯ್ತಲ್ಲಪ್ಪ. ಅಯ್ಯೋ ತೊಡಗಲ್ಲ, ನಿನ್ನಿಂದ ನನ್ನ ದುಡ್ಡು ಕಾಸೆಲ್ಲ ಹೋಯ್ತಲ್ಲಪ್ಪ. ಉಂಡೆ ಮಗ ಗೋಪಾಲಣ್ಣ, ಅವ್ನ ಮಕ್ಕಳು ತಿನ್ನ, ಅವ್ನು ಮರಿತಿನ, ಅವ್ನು ಹಿಂದ್ಲು ಮುಂದ್ಲು ತಿನ್ನ, ಅವ್ರಿಗೆ ಬರ್ಬಾರ್ ಬರೋಗ ಅವ್ನ ಹೆಣವನ ಆಯ್ತಿನ್ನ, ಅವ್ನ ಹೆಣವ ಊರ ಬಾಗಿಲು ನೆತಕ ದರ್ದ್ರ ನನ್ನ ಮಗ. ಅವ್ನ ಮಗನ ಕೆಲಸ ಹೋಗೋದೆ ಅಂದ್ಬಿಟ್ಟು ನಮ್ಮ ದುಡ್ಡಲ್ಲಿ ಜೀವನ ಮಾಡೋಕ್ಕೆ ಸುಳ್ಳು ಹೇಳೋದು ನನ್ನ ನಾಟ್ಕಳ. ಅವ್ನ ಮಗ ಬೆಂಕಿ ಇಕ್ಕ ಅವ್ನು ಬರ್ಬಾರ್ ಬಂದು ಅವ್ನ ನೆಗದ್ ಬಿದ್ದೋಗ. ಅಯ್ಯೋ ತೊಡಗಲ್ಲ ನನ್ನ ಮಗ ಎಂತ ಕೆಲಸ ಮಾಡ್ಬಿಟ್ಟ ನೋಡ್ರಿ, ಎಂತ ಕೆಲಸ ಮಾಡ್ಬಿಟ್ಟ. ಅವ್ನು ಉದ್ಧಾರ ಆಯ್ಕಿಲ್ಲ, ಅವನು ಯಾಕೆ ಕೊಟ್ಟೋಯ್ತಾನೆ ನನ್ನ ಮಗ, ಯಾಕೆ ಕೊಟ್ಟೋಯ್ತಾನೆ ಲೋಪ ನನ್ನ ಮಗ. ಅವ್ನು ಉದ್ಧಾರ ಅದನ, ಅವನು ನಮ್ಮನ್ನ ಇಷ್ಟು ಹೊಟ್ಟೆ ಉರ್ಸಿದ್ರ ಅವನು. ತೊಡಗಲ್ಲ ತೊಡಗಲ್ಲ ನನ್ನ ಮಗ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನಪ್ಪ ಹಿಂಗೆ ನಮಗೆ ಮೋಸ ಅನ್ಯಾಯ ಮಾಡಬೇಕು ಅಂದ್ಬಿಟ್ಟು.
ಮಾಡಬಿ ಮಾಡಿಲಿ ಮಾದೇವನ್ಗೆ ಒಂದು ಸ್ವಲ್ಪ ಫೋನ್ ಮಾಡ್ಕೊಡಿಲಿ, ಮಾತಾಡ್ತೀನಿ. ಮಾಡಮೀಲಿ ನಮ್ಮ ಮಾದೇವನಿಗೆ ಫೋನ್ ಮಾಡ್ಕೊಡಮ್ಮಿ ಒಂಚೂರ ಮಾತಾಡ್ತೀನಿ.
ಏ ಸುಮ್ ಕೂತ್ಕೋ, ಫೋನ್ ಗಿನ್ ಮಾಡಕ್ಕೆ ಹೋಗ್ಬೇಡ ನೀನು. ಯಾಕೆ ಫೋನ್ ಮಾಡಿಯೇ ನೀನು ಅವನಿಗೆ? ಯಾಕೆ ಮಾಡಕ್ಕೆ ಹೋದಿಯೇ? ಮಾಡ್ಬೇಡ, ಆಡ್ಕೋತಾರೆ ನೋಡು, ಮ್ಯಾರೇಜಿದ್ರು ಹಿಂಗೆ ಆಯ್ತಲ್ಲ ಅಂತ ಆಡ್ಕೊಳಕ್ಕಿಲ್ವಾ? ಸುಮ್ಮನಿರು.
ಹೇಳ್ದೆ ಈ ಕಡೆ ಮುಂಡೆ ನಿನಗೆ ನಿಷ್ಠೂರ ಮಾಡ್ಕೊಬೇಡ, ನಿಷ್ಠೂರ ಮಾಡ್ಕೊಬೇಡ, ಅವ್ರನ್ನ ಯಾಕೂ ಇರಲಿ ಅಂತ ನನ್ನ ಮಾತನ್ನೇ ಕೇಳಲಿಲ್ಲ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.